ನಮಸ್ತೆ ವೀಕ್ಷಕರೇ, ಸುಮಾರು 50 ವರ್ಷಗಳ ಕಾಲ ರಾಜ್ಯದ ಆನೆ ಶಿಬಿರದ ಭಾಗವಾಗಿ Dasara ಗಜಪಡೆ ನಾಯಕನಾಗಿ ನಾನಾ ಕಾರ್ಯಾಚರಣೆಗಳ ಅಗ್ರೇಸರನಾಗಿ ಅಂತಿಮ ಕ್ಷಣಗಳವರೆಗೂ ಹೋರಾಡಿ ಹಲವರ ಪ್ರಾಣ ಉಳಿಸಿದ ಅರ್ಜುನನ ಬಲಿದಾನಕ್ಕೆ ನ್ಯಾಯ ಸಿಗಬೇಕಾದರೆ ಆತನ ಸಾವಿನ ರಹಸ್ಯ ಬಯಲಾಗಬೇಕು. ಅಂದು ಆತ ತೋರಿದ ಪರಾಕ್ರಮವನ್ನು ಮಂತ್ರಿ, ಮಾಗಧರು, ಅಧಿಕಾರಿಗಳಿಂದ ಹಿಡಿದು ಜನಸಾಮಾನ್ಯರವರೆಗೆ ಕೋಟ್ಯಂತರ ಜನರು ಕೊಂಡಾಡಿದ್ದರು. ಆ ದಿನ ತನ್ನ ಪ್ರಾಣವನ್ನು ಒತ್ತೆ ಇಟ್ಟು ಆತ ಹೋರಾಟಕ್ಕಿಳಿಯದೆ ಹೋಗಿದ್ದರೆ ಏನಾಗುತ್ತಿತ್ತು ಎಂದು ಊಹಿಸಲೂ ಸಾಧ್ಯವಿಲ್ಲ. ಅಲ್ಲಿದ್ದ ಅಧಿಕಾರಿಗಳು, ತನ್ನನ್ನು ನೋಡಿಕೊಳ್ಳುತ್ತಿದ್ದ ಪರಿಚಾರಕರು ಮತ್ತು ತನ್ನ ಸಂಗಾತಿಗಳನ್ನು ಆತ ಪ್ರಾಣ ಸಂಕಟದಿಂದ ಕಾಪಾಡಿದ್ದ. ಹೋರಾಟದ ವಿಚಾರ ಬಂದಾಗ ಎಂದಿಗೂ ತಲೆ ಬಾಗದ ಆತ ಅಂದು ಕೂಡ ದಿಟ್ಟತನದಿಂದ ಅರ್ಧ ಗಂಟೆಗೂ ಹೆಚ್ಚು ಕಾಲ ಕಾಳಗ ನಡೆಸಿದ್ದ. ಮೊದಲ ಬಾರಿ ವೈರಿ ಮುನ್ನುಗ್ಗಿ ಬಂದಾಗ ಆತನನ್ನು ಹಿಮ್ಮೆಟ್ಟಿಸಿ ಅಟ್ಟಿಸಿಕೊಂಡು ಹೋಗಿದ್ದ. ಆದರೆ ಎರಡನೇ ಬಾರಿ ಅದೇ ಎದುರಾಳಿ ಎದುರು ಯಾಕೆ ಸೋತ ಎನ್ನುವುದು ಇಂದಿಗೂ ಪ್ರಶ್ನೆಯಾಗಿಯೇ ಉಳಿದಿದೆ. ಅಂದು ಆತನ ಜೊತೆಗಿದ್ದವರ ಸಮನ್ವಯ ಸಹಕಾರ ಸರಿಯಾಗಿ ಸಿಕ್ಕಿರುತ್ತಿದ್ದರೆ, ಅವರು ಎಡವಟ್ಟು ಮಾಡದೆ ಹೋಗಿದ್ದರೆ ಆತ ಬದುಕಿರುತ್ತಿದ್ದ ಎಂಬ ಮಾತುಗಳು ಈಗಲೂ ಕೇಳಿಬರುತ್ತಿವೆ. ಆದರೆ ಇವೆಲ್ಲವೂ ಎಂದಿಗೂ ಊಹಾಪೋಹದ ಮಾತುಗಳಾಗಿಯೇ ಉಳಿದಿವೆ. ಆತನ ಮರಣೋತ್ತರ ಪರೀಕ್ಷೆಯನ್ನು ಅವಸರದಲ್ಲಿ ಮುಗಿಸುವ ಉದ್ದೇಶವೇನಿತ್ತು ಎಂಬ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ವರ್ಷ ಮುಗಿಯುತ್ತಾ ಬಂದರೂ ಆತನ ಸಾವಿನ ತನಿಖಾ ವರದಿಯನ್ನು ಬಹಿರಂಗಪಡಿಸದಿರಲು ಕಾರಣಗಳೂ ತಿಳಿದಿಲ್ಲ. ಮನುಷ್ಯರೊಂದಿಗೆ ಮನುಷ್ಯರಿಗಿಂತ ಹೆಚ್ಚು ನಂಬಿಕಸ್ಥನಾಗಿ ಬದುಕಿದ್ದ ಅರ್ಜುನ ಎಂಬ ಅಸೀಮ ಸಾಹಸಿ ಆನೆಯ ದುರಂತ ಸಾವಿಗೆ ಒಂದು ವರ್ಷವಾಗುತ್ತಾ ಬಂತು. ಮಧ್ಯಮ ಪಾಂಡವನ ಹೆಸರು ಹೊತ್ತು ಅವನಂತೆ ಗಜಪಡೆಯ ನಾಯಕನಾಗಿ ಮಿಂಚಿದ ಅರ್ಜುನನ ಸಾವು ಆತನ ಬಗ್ಗೆ ಅಷ್ಟಿಷ್ಟು ಬಲ್ಲ ಎಲ್ಲರಿಗೂ ನಂಬಲು ಕಷ್ಟವೆನಿಸುವ ವಿಷಯ. ಅರಣ್ಯಾಧಿಕಾರಿಗಳು, ಮಾವುತರು, ಕಾವಾಡಿಗರು, ಅರಿವಳಿಕೆ ತಜ್ಞರು ಮಾತ್ರವಲ್ಲ, ಊರವರ ಪಾಲಿಗೂ ಅರ್ಜುನ ಎಂದರೆ ಅಭಯ ಮತ್ತು ವಿಶ್ವಾಸದ ಪ್ರತೀಕ. ನಾಡಿಗೆ ದಾಳಿಯಿಟ್ಟು ದಾಂಧಲೆ ನಡೆಸುವ ಪುಂಡಾನೆಗಳನ್ನು ಓಡಿಸುವುದಾಗಲಿ, ಅವುಗಳನ್ನು ಸೆರೆ ಹಿಡಿದು ಬೇರೆಡೆಗೆ ಸ್ಥಳಾಂತರಿಸುವುದಾಗಲಿ, ನರಭಕ್ಷಕ ಹುಲಿ ಸೆರೆ ಹಿಡಿಯುವ ಕಾರ್ಯಾಚರಣೆ ಆಗಲಿ, ಅರ್ಜುನ ಇದ್ದ ಎಂದರೆ ಎಂದೂ ಯಶಸ್ವಿಯಾಯಿತೆಂದು ಅರ್ಥ. ಇದೇ ಕಾರಣಕ್ಕೆ ಅನ್ಯ ರಾಜ್ಯಗಳ ಅಧಿಕಾರಿಗಳು ಆತನ ಸೇವೆಗೆ ದುಂಬಾಲು ಬಿದ್ದಿದ್ದರು. ಇಂತಹ ಅರ್ಜುನ ಇದ್ದಕ್ಕಿದ್ದಂತೆ Sakaleshapura ತಾಲೂಕಿನ ಯಸಳೂರು ವಲಯದ ದೊಬ್ಬಳ್ಳಿಕಟ್ಟೆ ಅರಣ್ಯ ಪ್ರದೇಶದಲ್ಲಿ ಆನೆ ಸೆರೆ ಕಾರ್ಯಾಚರಣೆಯೊಂದರಲ್ಲಿ ಅಸುನೀಗಿದ ಎಂದರೆ ನಂಬಲು ಈಗಲೂ ಕಷ್ಟವೆನಿಸುತ್ತಿದೆ. ಸಿನಿಮಾದಲ್ಲಿ ಹೀರೋ ಎಂಟ್ರಿಗೆ ಕಾಯುವಂತೆ ಜಂಬೂ ಸವಾರಿ ದಿನ ಅರ್ಜುನನ ಪ್ರವೇಶಕ್ಕೆ ಕಾಯುವವರಿದ್ದರು. ಗಜಪಡೆಯಲ್ಲಿ ಎಲ್ಲ ಆನೆಗಳಿಗಿಂತ ಹೆಚ್ಚು ಎತ್ತರ ಮತ್ತು ತೂಕದ ಆನೆಯಾಗಿದ್ದ ಆತನ ಗಾಂಭೀರ್ಯದ ನಡೆಯನ್ನು ಕಣ್ತುಂಬಿಕೊಳ್ಳಲೆಂದೇ Dasara ಗೆ ಬರುವವರಿದ್ದರು.
ಗಜಪಡೆಯ ಸಾರಥ್ಯ ವಹಿಸಿದ ಅಭಿಮನ್ಯುವಿನ ಮಾರ್ಗದರ್ಶಕನಾಗಿ, ಹಿರಿಯಣ್ಣನಾಗಿ ಅರ್ಜುನ ಬಂದ ಎಂದರೆ ಅಲ್ಲಿ ಸೇರಿದ್ದ ಸಾವಿರಾರು ಜನರ ಮೊಬೈಲ್ಗಳು ಮತ್ತು ನೂರಾರು ಛಾಯಾಗ್ರಾಹಕರ ಕ್ಯಾಮೆರಾ ಕಣ್ಣುಗಳು ಆತನತ್ತಲೇ ನೆಟ್ಟಿರುತ್ತಿದ್ದವು. 1992ರಲ್ಲಿ Dasara ಗಜಪಡೆಯನ್ನು ಸೇರಿದ್ದ ಅರ್ಜುನ ಮೊದಲ 3 ವರ್ಷ ನಿಶಾನೆ ಆನೆಯಾಗಿ ಭಾಗವಹಿಸಿದ್ದ. 18 ವರ್ಷಗಳ ಕಾಲ ನಿರಂತರವಾಗಿ ಅಂಬಾರಿ ಹೊತ್ತಿದ್ದ ದ್ರೋಣ ವಿದ್ಯುತ್ ಸ್ಪರ್ಶಿಸಿ ದುರಂತ ಸಾವಿಗೀಡಾದ. ಅರ್ಜುನನಿಗೆ ಸಾರಥ್ಯ ನೀಡಲಾಗಿತ್ತು. ಮೊದಲ ವರ್ಷದ ಅಂಬಾರಿ ಸೇವೆಯನ್ನು ಅರ್ಜುನ ಯಶಸ್ವಿಯಾಗಿ ನಡೆಸಿದ್ದ. ಎಲ್ಲವೂ ಅಂದುಕೊಂಡಂತೆಯೇ ನಡೆದಿದ್ದರೆ ದಸರಾದಲ್ಲಿ 25ಕ್ಕೂ ಹೆಚ್ಚು ವರ್ಷಗಳ ಕಾಲ ಅಂಬಾರಿ ಹೊತ್ತ ಹೆಗ್ಗಳಿಕೆ ಅವನದಾಗಿರಬೇಕಿತ್ತು. ಆದರೆ 1996ರಲ್ಲಿ ಕಾರಂಜಿ ಕೆರೆ ಬಳಿ ನಡೆದ ಮಾವುತನ ಸಾವಿಗೆ ಮುಂಗೋಪಿ ಅರ್ಜುನ ಕಾರಣ ಎಂಬ ನೆಪದಲ್ಲಿ ಮುಂದೆ ಒಂದೂವರೆ ದಶಕಗಳ ಕಾಲ Dasara ತಂಡದಿಂದ ಆತನನ್ನು ಹೊರಗಿಡಲಾಯಿತು. 15 ವರ್ಷಗಳ ಅಜ್ಞಾತವಾಸದಲ್ಲಿ ಆತ ಮಾವುತ ದೊಡ್ಡ ಮಾಸ್ತಿ ಅವರ ಕೈಯಲ್ಲಿ ಸಾಕಷ್ಟು ಪಳಗಿದ್ದ. ಮುಂದೆ ಅಂಬಾರಿ ಆನೆ ಬಲರಾಮನ ಉತ್ತರಾಧಿಕಾರಿ ಹುಡುಕಾಟದಲ್ಲಿದ್ದಾಗ ಅರ್ಜುನನಿಗೆ ಇನ್ನಾರೂ ಸಾಟಿ ಇರಲಿಲ್ಲ. 2012ರಿಂದ 2019ರ ತನಕ ನಿರಂತರ 8 ವರ್ಷಗಳ ಕಾಲ 60 ವರ್ಷಗಳು ತುಂಬುವವರೆಗೂ ಅರ್ಜುನ ಅಂಬಾರಿ ಹೊತ್ತು ನಡೆದಿದ್ದ. ಈ ನಡುವೆ ತನ್ನೆಲ್ಲ ಪ್ರೀತಿಯನ್ನು ಧಾರೆ ಎರೆದಿದ್ದ ಮಾವುತ ದೊಡ್ಡಮಾಸ್ತಿ ಅವರು ನಿಧನರಾಗಿ ಇಬ್ಬರು ಹೊಸ ಮಾವುತರು ಬಂದರೂ ಆತನ ವರ್ತನೆಯಲ್ಲಿ ಯಾವುದೇ ಬದಲಾವಣೆ ಆಗಿರಲಿಲ್ಲ. ದಸರೆಯೊಂದೇ ಅರ್ಜುನನ ಗಮ್ಯವಾಗಿರಲಿಲ್ಲ. ಆನೆ ಸೆರೆ, ಹುಲಿ ಸೆರೆ ಕಾರ್ಯಾಚರಣೆಗಳಲ್ಲಿ ಆತನ ಸೇವೆ ನಿರಂತರವಾಗುತ್ತಿತ್ತು. ಕಳೆದ ವರ್ಷವೂ ಜಂಬೂ ಸವಾರಿಯಲ್ಲಿ ನಿಶಾನೆ ಆನೆಯಾಗಿ ಭಾಗವಹಿಸಿದ್ದ. ಇದಾದ ಕೆಲವೇ ದಿನಗಳಲ್ಲಿ ಹಾಸನದಲ್ಲಿ ಆನೆ ಸೆರೆ ಕಾರ್ಯಾಚರಣೆಗೆ Dasara ತಂಡದ ಇತರ ಸದಸ್ಯರ ಜತೆ ಆತನನ್ನೂ ಕರೆಸಲಾಗಿತ್ತು. ಆದರೆ ಅಲ್ಲಿ ನಡೆಯಬಾರದ ದುರಂತ ನಡೆದು ಹೋಗಿತ್ತು. ತರುಣಾವಸ್ಥೆಯಲ್ಲಿದ್ದ ಆನೆಯ ದಾಳಿಗೆ ಸಿಲುಕಿ ಸಾವಿಗೀಡಾಗಬೇಕಾಯಿತು ಎಂಬ ಮಾತುಗಳೂ ಕೇಳಿ ಬಂದಿದ್ದವು. ಇವುಗಳ ಸತ್ಯಾಸತ್ಯತೆ ತಿಳಿಯುವ ಹಕ್ಕು ಕನ್ನಡಿಗರಿಗಿದೆ. ಕೋಟ್ಯಂತರ ಜನರ ಪ್ರೀತಿ, ಅಭಿಮಾನ, ಗೌರವಾದರಕ್ಕೆ ಪಾತ್ರನಾಗಿದ್ದ Dasara ಆನೆಯ ಸಾವು ನಿಗೂಢವಾಗಿ ಉಳಿಯಬಾರದು. ಸರಕಾರ ಈ ವರದಿಯನ್ನು ಬಹಿರಂಗಪಡಿಸದಿರುವುದು ಅರ್ಜುನನ ಸಮಾಧಿ ಜತೆ ಸತ್ಯವನ್ನೂ ಸಮಾಧಿ ಮಾಡುವ ಹುನ್ನಾರ ಎಂಬ ಮಾತುಗಳು ಕೇಳಿ ಬರುತ್ತಿವೆ. ಇದೊಂದೇ ಅಲ್ಲ, ಕಳೆದ 2 ವರ್ಷಗಳಲ್ಲಿ ಅರ್ಜುನ ಸೇರಿ ಮೂರು Dasara ಆನೆಗಳು ದುರಂತ ಮರಣವನ್ನು ಕಂಡಿವೆ. 2022ರ ಡಿಸೆಂಬರ್ನಲ್ಲಿ ಹುಣಸೂರಿನ ಭೀಮನಕಟ್ಟೆ ಶಿಬಿರದಲ್ಲಿ ಮೇಯಲು ಹೋಗಿದ್ದ ಬಲರಾಮ ಆನೆ ಮೇಲೆ ರೈತನೊಬ್ಬ ಗುಂಡು ಹಾರಿಸಿದ್ದ. ಇದರಿಂದ ಚೇತರಿಸಿಕೊಳ್ಳಲಾಗದೆ ಸುಮಾರು 5 ತಿಂಗಳ ಕಾಲ ನೋವುಂಡ Dasara ಆನೆ ಮೃತಪಟ್ಟಿತ್ತು. ಇದಾದ ಬಳಿಕ ಅರ್ಜುನನ ಸರದಿ. ಇದೇ ವರ್ಷ ಜೂನ್ನಲ್ಲಿ ಭವಿಷ್ಯದ ಅಂಬಾರಿ ಆನೆ ಎಂದು ಪರಿಗಣಿಸಲಾಗಿದ್ದ ಅಶ್ವತ್ಥಾಮ ಆನೆ ಭೀಮನಕಟ್ಟೆ ಶಿಬಿರದಲ್ಲಿಯೇ ವಿದ್ಯುತ್ ಸ್ಪರ್ಶಿಸಿ ಸಾವು ಕಂಡಿತು.
ಅರ್ಜುನನ ಸಾವಿಗೆ ಕೆಲವೇ ತಿಂಗಳು ಮೊದಲು ಬೇಲೂರು ತಾಲೂಕಿನಲ್ಲಿ ಡಾ. ವೆಂಕಟೇಶ್ ಎಂಬ ಅರಿವಳಿಕೆ ತಜ್ಞ ಕಾರ್ಯಾಚರಣೆ ವೇಳೆ ಆನೆ ದಾಳಿಗೆ ಸಿಲುಕಿ ಮೃತಪಟ್ಟಿದ್ದರು. ಇದಾದ ಬಳಿಕ ಇನ್ನೊಬ್ಬ ಅರವಳಿಕೆ ತಜ್ಞ ಡಾ. ಸನತ್ ಕುಮಾರ್ ಎಂಬುವರು ತೀವ್ರವಾಗಿ ಗಾಯಗೊಂಡಿದ್ದರು. ಉಳಿದ ರಾಜ್ಯಗಳಿಗೆ ಹೋಲಿಸಿದರೆ ಪುಂಡಾನೆಗಳ ಸೆರೆ ಮತ್ತು ಹುಲಿ ಸೆರೆ ಕಾರ್ಯಾಚರಣೆಯಲ್ಲಿ ಕರ್ನಾಟಕದ ಅನುಭವ ಹಿರಿದು. 2012 ಮತ್ತು 14ರಲ್ಲಿ ಜಿ. ವಿ. ರಂಗರಾವ್ ಎಂಬುವವರು ಸಿಸಿಎಫ್ ಆಗಿದ್ದ ಅವಧಿಯಲ್ಲಿ ಹಾಸನ ಜಿಲ್ಲೆಯಲ್ಲಿ 20ಕ್ಕೂ ಹೆಚ್ಚು ಕಾಡಾನೆಗಳನ್ನು ಸೆರೆ ಹಿಡಿಯಲಾಗಿತ್ತು. ಆಗ ಹಿರಿಯ ಅಧಿಕಾರಿಗಳು ಕಾರ್ಯಾಚರಣೆಯ ಭಾಗವಾಗಿ ಕೆಳಹಂತದ ಸಿಬ್ಬಂದಿ ಜತೆ ಕಾಡಿನಲ್ಲಿರುತ್ತಿದ್ದರು. ಈಗ ಕಾಡಿನತ್ತ ತಲೆ ಹಾಕದೆ ಜಿಲ್ಲಾ ಕೇಂದ್ರಗಳಲ್ಲಿ, ರಾಜಧಾನಿಯಲ್ಲಿ ಕಾಲ ಕಳೆಯುವ ಅರಣ್ಯ ಅಧಿಕಾರಿಗಳಿದ್ದಾರೆ. ಸಾಕಷ್ಟು ಪಳಗಿದ Dasara ಆನೆಗಳು ದುರಂತ ಸಾವು ಕಾಣುತ್ತಿವೆ. ಸಿಬ್ಬಂದಿಗಳು ಪ್ರಾಣ ಭೀತಿ ಎದುರಿಸುವಂತಾಗಿದೆ. ಇನ್ನು ಅರ್ಜುನನ ಸ್ಮಾರಕ ವಿಚಾರದಲ್ಲಿ ಸರಕಾರದ ನಿಧಾನ ನಡೆ ನಾವೆಷ್ಟು ಸಂವೇದನಾರಹಿತರು ಎನ್ನುವುದಕ್ಕೆ ಸಾಕ್ಷಿಯಂತಿದೆ. ಆರಂಭದಲ್ಲಿ ಸಮಾಧಿ ಎಲ್ಲಿ ಎಂಬ ವಿಚಾರದಲ್ಲಿಯೇ ಗೊಂದಲ ಮೂಡಿಸಲಾಯಿತು. ಬಳಿಕ ಸಮಾಧಿ ಸುತ್ತ ಕಲ್ಲುಗಳನ್ನು ಇಟ್ಟು ಸಂರಕ್ಷಣೆ ಮಾಡುವ ವಿಷಯದಲ್ಲಿ ದರ್ಶನ್ ಅಭಿಮಾನಿಗಳು ಮತ್ತು ಅಧಿಕಾರಿಗಳ ಮಧ್ಯೆ ಆರೋಪ ಪ್ರತ್ಯಾರೋಪಗಳು ನಡೆದವು. ಇದೀಗ ಅರ್ಜುನ ವೀರ ಮರಣವನ್ನಪ್ಪಿದ ಯಸಳೂರು ಮತ್ತು Mysuru ಇನಲ್ಲಿ ಆತನ ಸಮಾಧಿ ನಿರ್ಮಿಸಲು ಯೋಜನೆ ಹಾಕಿಕೊಳ್ಳಲಾಗಿದೆ. ಯಸಳೂರಿನಲ್ಲಿ ನಿರ್ಮಿಸಲುದ್ದೇಶವಿರುವ ಸ್ಮಾರಕಕ್ಕೆ ಮೂರ್ನಾಲ್ಕು ತಿಂಗಳ ಹಿಂದೆಯೇ ಸಚಿವ ಖಂಡ್ರೆ ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. 50 ವರ್ಷಗಳ ಕಾಲ ರಾಜ್ಯದ ಆನೆ ಶಿಬಿರದ ಭಾಗವಾಗಿ Dasara ಗಜಪಡೆಯ ನಾಯಕನಾಗಿ ನಾನಾ ಕಾರ್ಯಾಚರಣೆಗಳ ಅಗ್ರೇಸರನಾಗಿ ಅಂತಿಮ ಕ್ಷಣಗಳವರೆಗೂ ಹೋರಾಡಿ ಹಲವರ ಪ್ರಾಣ ಉಳಿಸಿದ ಅರ್ಜುನನ ಸಾಹಸಗಾಥೆ ನಮ್ಮ ಮುಂದಿನ ಪೀಳಿಗೆಯವರೆಗೂ ತಿಳಿಯಬೇಕಾಗಿದೆ.